ಪ್ರತಿಯೊಂದು ಮೊಮೆಂಟಲ್ಲೂ ನಮಗೆ ವಿಸಿಲ್ ಹೊಡಿಬೇಕು ಅನ್ಸ್ತಾ ಇರುತ್ತೆ, ಚಪ್ಪಾಳೆ ತಟ್ಟಬೇಕು ಅನ್ಸ್ತಾ ಇರುತ್ತೆ. ಎಷ್ಟೋ ಆ, ದಿನಗಳ ನಂತರ ಕನ್ನಡ ಇಂಡಸ್ಟ್ರೀಲಿ ಒಂದು ಒಳ್ಳೆ ಮಾಸ್ ಆ್ಯಂಡ್ ಕ್ಲಾಸ್ ಸಿನಿಮಾ ನಮಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಆ್ಯಂಡ್ ಸ್ವಪ್ನ ಸುಂದರಿ ಸೋನಲ್ ಅವರು ಹಾಗೂ ವಿನೋದ್ ಅವರು ಪಾತ್ರದಲ್ಲಿ ತಲ್ಲೀನರಾಗಿ ಇಡೀ ಕಥೆನ ತುಂಬ ಚೆನ್ನಾಗಿ ಆ, ನಿಷ್ಠೆಯಿಂದ ಮುಂದಕ್ಕೆ ತಗೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಮ್ಯೂಸಿಕ್ ಆಗಿರಲಿ, ಇಟ್ಸ್ ಒಂದು ನೆಕ್ಸ್ಟ್ ಲೆವೆಲ್ಗೆ ಎಲಿವೇಟ್ ಮಾಡುತ್ತೆ ಸಿನಿಮಾನ. ಪ್ರತಿಯೊಂದು ಫ್ರೇಮು ಅಷ್ಟೇ ನಮಗೆ ಒಂಥರ ಗ್ರಿಪ್ಪಿಂಗ್ ಆಗಿರುತ್ತೆ. ಈ ಥರ ಸಿನಿಮಾ ನಾನು ನೋಡಬೇಕು ಅಂತ ಕಾಯ್ತಾ ಇದ್ದೆ. ಈ ಥರ ಸಿನಿಮಾನ ನಿಜವಾಗ್ಲೂ ನಮಗೆ ತಂದ್ಕೊಟ್ಟಿರೋದಕ್ಕೆ ನಿರ್ಮಾಪಕರಿಗೆ thanks ಹೇಳಬೇಕು. ಹಾಗೆ ವಾ- ಮಾ ಶ್ರುತಿ ಮಾ, ನೀವು ಇವತ್ತಿಗೂ ಎಂದೆಂದಿಗೂ youth icon ಆಗೇ ಇರ್ತೀರಾ. ನಮ್ ನಿಮ್ಮ ಥರ ಆ್ಯಕ್ಟಿಂಗ್ ಮಾಡೋದು ನಾನೇನಾದರೂ ಕಲ್ತ್ಬಿಟ್ರೆ ನನ್ನ ಜೀವನ ಸಾರ್ಥಕ ಆದಂಗೆ ಆ ಮೊಮೆಂಟಲ್ಲಿ. ಆ್ಯಂಡ್ ಮಾಲಾಶ್ರೀ ಮ್ಯಾಮ್ ಇದ್ದಾರೆ, ಶ್ರೀನಗರ್ ಕಿಟ್ಟಿ ಸರ್ ಇದ್ದಾರೆ. ಅವ್ರನ್ನೆಲ್ಲ ಸ್ಕ್ರೀನ್ ಮೇಲೆ ನೋಡ್ತಿದ್ದ ಹಾಗೆ ಈ ಥರ ನಾವು ಸಾಧನೆ ಮಾಡಬೇಕು, ಈ ಥರ ಕನ್ನಡ ಇಂಡಸ್ಟ್ರಿಯಲ್ಲಿ ಅಥವಾ ನಮ್ಮ ಇಡೀ ಆ, ಆ, ರಾಷ್ಟ್ರ ಮಟ್ಟದಲ್ಲಿ ಒಂದು ಹೆಸರು ಮಾಡಬೇಕು ಅನ್ನೋ ಹುಮ್ಮಸ್ ಸಿಗುತ್ತಲ್ವಾ, ಅದು ಇಂಥ ನಟರಿಂದ ಮಾತ್ರ ಸಾಧ್ಯ. So thank you so much sir, ನಮಗೆ ಈ ಸಿನಿಮಾನ ನೀಡಿದ್ದಕ್ಕೆ. ಆ್ಯಂಡ್ ಇಡೀ ತಾರಾಗಣ ಆಗಿರಲಿ ಅಥವಾ ಟೆಕ್ನಿಷಿಯನ್ಸ್ ಆಗಿರಲಿ, ಕ್ರೂ ಆಗಿರಲಿ, ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಒಳ್ಳೆ ಸಿನಿಮಾ ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಸಿಕ್ಕಿದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ಹೋಗಿ ಟಿಕೆಟ್ ತೊಗೊಂಡು ಸಿನಿಮಾವನ್ನು ನಾಳೆ ನೋಡಿ ಅಂತ ಕೇಳ್ಕೊತೀನಿ. ನಾನು ನನ್ನ ಇಡೀ ಕುಟುಂಬನ ಕರ್ಕೊಂಡು ನಾಳೆ ಹೋಗ್ತೀನಿ ಅಂತ ನಾನು you know I can easily tell. ತುಂಬ ಖುಷಿ ಆಗ್ತಿದೆ. Thank you so much.
ನೀವು ಶುರು ಮಾಡಿ, ನೀವು ಶುರು ಮಾಡಿ.
ಆ, ಕನ್ನಡದಲ್ಲಿ ಸಿನಿಮಾ ಬರಲ್ಲ ಬರಲ್ಲ ಅಂತಿದ್ರು, ಬಂದು ನೋಡಿ ನಾಳೆ ಇದೆ ಹಬ್ಬ, ಸಕ್ಕದಾಗಿದೆ. ಅಂದ್ರೆ ಆ, ಮಹಾದೇವ್ ಮಹಾದೇವ ಅನ್ನೋದು ಏನು ಟೈಟ್ಲ್ ವೈಬ್ರೇಷನ್ ಇದೆ ಸಿನಿಮಾದಲ್ಲಿ, ಅದು ಆ್ಯಕ್ಚುಲಿ ಕಾಣಿಸ್ತಿದೆ. ಆ್ಯಂಡ್ ವಿನೋದ್ ಸರ್ ಎಕ್ಸ್ಟ್ರಾಡಿನರಿ, ಆ ಇನೋಸೆನ್ಸ್ ಆಗಿರ್ಬೋದು, ಕೋಪ ಆ್ಯಂಡ್ ಒಂದು ಸ್ಮೈಲಲ್ಲೂ ಕೂಡ ಅದು ಡಿಫ್ರೆಂಟ್ ವೇಯಲ್ಲಿ ಆಗಿದೆ. Thank you so much ಈ ಥರ ಸಿನಿಮಾ ಕೊಟ್ಟಿದ್ದಕ್ಕೆ ಕನ್ನಡಕ್ಕೆ. Thank you, thank you, thank you so much. And Shruti ಮಾ, ಶ್ರುತಿ ಮಾ ಅಂತಂದ್ರೆ ಅಮ್ಮ, ಓಕೆ, ನಮ್ಮ ತಾಯಿನೇ ಎದ್ದು ಬಂದು ಎದೆಗೆ ಹೋದ್ರೆ ಹೆಂಗಿರುತ್ತೆ ಆಗಿತ್ತು ಶ್ರುತಿ ಮೇಡಮ್ದು. Thank you, ಸಕ್ಕದಾಗಿತ್ತು. Thank you so much. Cinema ಹೇಳೋವಂಥದ್ದು ಏನೂ ಇಲ್ಲ, ಬಂದು ನೋಡಿ ನಾಳೆ ಹಬ್ಬ ಕಾದಿದೆ.
ನಾನು ತುಂಬ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಟು ಬಂದಿರೋ ಸಿನಿಮಾ. ನಾನು ಊರಿಂದ ಒಬ್ಬ ಫ್ರೆಂಡ್ ಫೋನ್ ಮಾಡ್ದ, ಎಲ್ಲಿಗೆ ಹೋಗ್ತಿದ್ದೆ, ನಾನು ಈ ಥರ ಮಾದೇವ ಸಿನಿಮಾಗೆ ಹೋಗ್ತಿದ್ದೀನಿ ಅಂತ. ಅವನು ಅದೇ ಮಾತು ಹೇಳ್ದ, ನಂಗಂತೂ ಭಾಳ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು, ನಂಗೊಂದು ಫೋನ್ ಮಾಡು ಸಿನಿಮಾ ಮುಗಿದ ಮೇಲೆ ಅಂತ. ಫೋನ್ ಫಸ್ಟಿಗೆ ಅವನಿಗೇನು ಮಾಡ್ತೀನಿ, ಯಾಕಂದರೆ ಭಾಳ ಒಂದು ಅದ್ಭುತವಾದ ಸಿನಿಮಾ. ವಿನೋದ್ ಅಣ್ಣ ಅವರ ಕ್ಯಾರೆಕ್ಟರೈಸೇಷನ್ ನನಗೆ ಭಾಳ ಇಷ್ಟ ಆಯಿತು. ಪರ್ಫಾರ್ಮೆನ್ಸ್ ವೈಸ್ ಇರ್ಬೋದು, ತುಂಬ ಅಂದರೆ ತುಂಬ ಫೀಲ್ ಆಯಿತು. ಸೊ ಸೋನಲಕ್ಕನ ಯಾವಾಗಲೂ ತುಂಬ ಮಾಡ್ ಕ್ಯಾರೆಕ್ಟರ್ ನೋಡ್ತಿದ್ವಿ. ಸೊ ರಿಯಲಿಸ್ಟಿಕ್ ಕ್ಯಾರೆಕ್ಟ್ರಲ್ಲಂತೂ ತುಂಬ ನಮ್ಮ ಊರು ಹುಡುಗಿ ನೋಡ್ದಂಗೆ ಆಯಿತು.
ನಮ್ಮ ಊರಲ್ಲಿ ಹೆಂಗಿರ್ತಾರೆ ಹಂಗೆ ಅನ್ನಿಸ್ತು ನಂಗಂತೂ. ಅವ್ರ ಪರ್ಫಾರ್ಮೆನ್ಸ್ ಅಂತೂ ವಾವ್. ಆಮೇಲೆ ಶ್ರುತಿ ಮೇಡಮ್ ಬಗ್ಗೆ ಏನು ಹೇಳೋದು ನಾವು, ತುಂಬ ಚಿಕ್ಕ ವಯಸ್ಸಿಂದಲೇ ನಾನು ಅವ್ರ ಫ್ಯಾನು. ಅದರಲ್ಲಿ ಆ ಡಬಲ್ ಶೇಡ್ ಕ್ಯಾರೆಕ್ಟರ್ ಬಂದಾಗ ಫಸ್ಟ್ ಒಂದು ಶೇಡ್ ಬರುವಾಗ ಸೆಕೆಂಡ್ ಬರುವಾಗಂತೂ ಒಬ್ಬ ಭಯನಾಗ್ಬಿಡುತ್ತೆ, ಇವ್ ಹಿಂಗೆಲ್ಲ ಪರ್ಫಾರ್ಮೆನ್ಸ್ ಮಾಡ್ತಾರೆ ಮೇಡಮ್ ಅಂತ. ಸೊ ಮಾಲಾಶ್ರೀ ಮೇಡಮ್ ಅಂತ ನೋಡುವಾಗ ತುಂಬ ಖುಷಿ ಆಯಿತು. ಸೊ ಅಲ್ಟಿಮೇಟ್ಲಿ ಓವರ್ ಆಲ್ ತುಂಬ ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಎಮೋಷನ್ ಕ್ಯಾರಿ ಮಾಡ್ತಾ ಹೋಗುತ್ತೆ. ನಂಗಂತೂ ಭಾಳ ಖುಷಿ ಆಯಿತು. ಸೊ ಎಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಯಾರು ಮಿಸ್ ಮಾಡಬೇಡಿ. ನಾಳೆ ಸಿನಿಮಾ ರಿಲೀಸ್ ಆಗ್ತದೆ, ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಲಿಸಿ. ಜೈ ಮಾದೇವ. ದೇವರ.